ಈಗಲೂ ಹೇಳಿರೆ, ಯಾರನ್ನ ಕೇಳಿರೆ ನಾನು ಕಾರ್ಪೆಂಟ್ರ್ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೆ ನೀನು ಕೆಲಸ ಮಾಡ್ತೀಯಾ ಅಂತಲೂ ಕೇಳ್ತಾರೆ. ಅಕ್ಕಪಕ್ಕನೂ ಅಯ್ಯೋ ನೀನು ಅಲ್ಲಿಗೆ ಹೋಗ್ತೀಯ ಕೆಲಸ ಮಾಡೋಕ್ಕೆ, ನಿಮ್ಮ ಯಜಮಾನ್ರ ಜೊತೆಗೆ ಗಂಡಸರು ಜಾಸ್ತಿ ಇರ್ತಾರಲ್ವ. ನಮ್ಮನೆಗೆ ಒಂದೇ ಮಾತು ಹೇಳಿದ್ದು, 100 ಜನ ಗಂಡಸ್ರು ಇರಲಿ, ನಮ್ಮ ಹೆಂಗಸ್ರು ಹೆಂಗಿರ್ತಾರೆ ಹಂಗೆ ಇರ್ತಾರೆ, ಅವಳ ಮೇಲೆ ನಂಬಿಕೆ ಐತೆ ನನಗೆ ಅಂತ ಅವ್ರ ಅಮ್ಮಂಗೆ ಹೇಳಿದರು. ಆವತ್ತಿಂದ ಅದೇ ನಂಬಿಕೆ ಉಳಿಸ್ಕೊಂಡಿದ್ದೀನಿ, ಇವತ್ತು ಅದೇ ನಂಬಿಕೆನೇ ಇಟ್ಕೊಂಡವ್ರೆ ನಮ್ಮ ಮನೆಗೆ. ನನ್ನ ಹೆಸರು Lalitha Raghunath, ನಮ್ಮದು ತೋವಿನಕೆರೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ ಬರುತ್ತೆ. ಇಲ್ಲೇ ಕೂಲಿ ಮಾಡ್ಕೊಂಡು ಫಸ್ಟ್ಗೆ ಕೂಲಿ ಹೋಗ್ತಾಯಿದ್ರು ನಮ್ಮ ಮನೆಯವರು, ನಾನು ಹೊಲ್ದ ಕೆಲಸ ಹೋಗ್ತಾಯಿದ್ದೆ. ನಾವು 200 ರೂಪಾಯಿ ಬಾಡಿಗೆ ಮನೆಗಿದ್ವಿ. ನನ್ನ ಮಗನ ಓದ್ಸೋಕ್ಕೂ ನಮ್ಮ ಕೆಲಸಕ್ಕೇನು ಇಲ್ದೇ ನಾನು ಹೊಲ್ದ ಕೆಲ್ಸಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡಿದೆ. ಬೇರೆಯವ್ರ ತಾಗೆ ನಮ್ಮ ಮನೆಯವ್ರು ಮಿಲ್ಲಿಂದ ಕೆಲಸ ಮಾಡ್ತಾಯಿದ್ರಲ್ವ, ಅಲ್ಲಿ ಜನಗಳು ಪರಿಚಯ ಆಗಿದ್ದರು. ಬಂದು ಒಂದಿಬ್ಬರು ಹಿಂಗೆ ಪರಿಚಯ ಇರೋರು, ನೀವು ಕೆಲಸ ಮಾಡಿ ನೀನೇ ತಗೋಬೋದಲ್ಲಪ್ಪ, ಅವ್ರಿಗೇನು ಇದು ಮಾಡೋದು ಅಂತ ಅಂದ್ಬಿಟ್ಟು ಒಪ್ಸಿರು ನಮ್ಮ ಮನೆಯವ್ರಿಗೆ. ಹಂಗಾಗಿ ಬಿಲ್ಡಿಂಗ್ ಕೆಲಸಗಳು ಒಪ್ಕೊಬಂದರು. ಈಗ ಒಂದೂರಾಗ ಒಂದು ಬಿಲ್ಡಿಂಗ್ ಒಪ್ಕೊಂಡ್ರು ಅಂದ್ರೆ ಆಲ್ಮೋಸ್ಟ್ ಆ ಊರಾಗೆ ಒಂದು 4 ಬಿಲ್ಡಿಂಗ್ ಕೆಲಸ ಆದರೂ ಬಂದೇ ಬರುತ್ತೆ ಸರ್. ಬಿಲ್ಡಿಂಗ್ ಕೆಲಸ ಫಸ್ಟ್ ಒಪ್ಕೊಂಡ್ಮೇಲೆ ಕೂಲಿಯವ್ರನ್ನ ಯಾರನ್ನೂ ಇಕ್ಸಿಲ್ಲ ಸರ್. ನಾನು ನಮ್ಮ ಮನೆಯವರೇ ಅಲ್ಲೇ ನೈಟ್ ಎಲ್ಲ ಅಲ್ಲೇ ಆಲ್ಟ್ ಹಾಕ್ಬಿಟ್ಟು ಅಲ್ಲೇ ಕೆಲಸ ಮುಗಿಸ್ಕೊಂಡ್ ಬಂದಿದ್ದೀವಿ ಸರ್. ಊರಾಗೆ ಮಾಮೂಲಿ ನೋಡಿದಿರಲ್ಲ ಸರ್, ಹೆಣ್ಮಕ್ಳು ಆಚೆಗೆ ಹೊರಟ್ರೆ ಕಾಲು ಎಳೆಯೋರು ಜಾಸ್ತಿ ಜನ ಇರ್ತಾರೆ. ಆದರೆ ಅವ್ರು ಏನು ಹೇಳಿದ್ರು ನಮ್ಮ ಯಜಮಾನ್ರು ತಲೆಗೆ ಹಾಕ್ಕೊಂಡಿಲ್ಲ. ನೀನು ನನ್ನ ಜೊತೆಗೆ ತಾನೇ ಕೆಲ್ಸಕ್ಕೆ ಬರ್ತಾ ಇರೋದು, ಬಾ ಹೋಗೋಣ ಅಂತ ಅಂದ್ಬಿಟ್ಟು ಅವ್ರ ಜೊತೆ ಕೆಲ್ಸಕ್ಕೆ ಹೋಗಿದ್ದೆ. ಅವ್ರ ಸಪೋರ್ಟ್ ಮಸ್ತಾಗೈತೆ ಸರ್ ನನಗೆ. ಫಿಟ್ಟಿಂಗ್ ಹೋದಾಗ ಮಾತ್ರ ಅವ್ರನ್ನ ನೋಡೇ ಕಲ್ತಿದ್ದು. ಅವರು ಕೆಲಸ ಮಾಡ್ತಾಯಿದ್ರೆ ನೋಡಿಬಿಟ್ಟು ಅವರು ಈ ಥರ ಎಲ್ಲ, ನನ್ನ ಮಿಷನ್ ಶಬ್ದ ಬಂದರೆ ಭಯ ಆಗಿ ಆಚೆಗೆ ಓಡಿ ಬರೀನಿ, ಆದರೆ ಅವ್ರು ಅದರಿಂದ ನಿನಗೇನು ಆಗಲ್ಲ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಕೆಲಸ ತೋರಿಸ್ಕೊಟ್ರು. ಆ ಥರ ಏನು ನನಗೇನು ಹೆಣ್ಮಕ್ಳದ್ದು ಕೆಲಸ ಅಲ್ಲ, ಗಂಡು ಮಕ್ಕಳೇ ಮಾಡಬೇಕು ಅನ್ನೋದೇನಿರಲಿಲ್ಲ. ನಮ್ಗೆ ಟಾರ್ಗೆಟ್ ಇದ್ದಿದ್ದು ನನ್ನ ಮಗ, ನನ್ನ ಮಗ ಚೆನ್ನಾಗಿರಬೇಕು ಅನ್ನೋದು ಮಟ್ಟಿಗೆ ನಾವು ಕೆಲಸ ಮಾಡಬೇಕು, ಅವ್ನು ಚೆನ್ನಾಗಿರಬೇಕು ಅನ್ನೋದೇ ತಲೆಗಿದ್ದಿದ್ದು ಸರ್. ಸರ್, ನಾನು ಕೂಲಿ ಹೋದ್ಮೇಲೆ ಕೆಲಸ ಮಾಡಿದ್ಮೇಲೆ ನಮ್ದೊಂದು ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಜಾಸ್ತಿನೇ ಕಡಿಮೆ ಇತ್ತು.
ಆ ಕಡಿಮೆಯಿಂದ ನಾನು ಕೆಲ್ಸಕ್ಕೆ ಹೋದರೆ ಒಂದು ಸ್ವಲ್ಪ ಕಾಳುಗಳು ಕೊಡೋದನ್ನು ಜಾಸ್ತಿ ಆಗುತ್ತಲ್ಲ, ನಮಗೆ ಇನ್ಕಮ್ ಆಗುತ್ತಲ್ಲ ಅಂತ ಹೋಗಿದ್ವಿ. ಕೆಲ್ಸಕ್ಕೆ ಹೋದ್ಮೇಲೆ ನಾನು ಹಿಂಗೆ ಮಿಲ್ ಹಾಕ್ಬೇಕು ಅಂದ್ಕೊಂಡಿದ್ದೀವಿ ರೀ, ಸಾಲ ಮಾಡಾದರೂ ಮಿಲ್ ಹಾಕೋಣ ಅಂತ ಕೇಳಿದ್ದಕ್ಕೆ ಪಾಪ ಅವರೇನು ಬೇಡ ಅನ್ನಲಿಲ್ಲ. ಸಾಲ ಮಾಡೋಣ ಸರಿ ಆಯಿತು ಕಟ್ಕೊಳಣ ಬಿಡಮ್ಮ, ನಿನ್ನ ಐಡಿಯಾ ಇದ್ದರೆ ಹಾಕು ಕೊಡಿಸ್ಕೊ ಲೋನು ತಗೋ ಅಂತಂದರು. ಮನೆ ಮೇಲೆ ಹೌಸ್ ಲೋನ್ ತಗೊಂಡು ನಾನು ಅಂಗಡಿ ಹಾಕಿದ್ದು ಸರ್. ಸರ್, ಮಂಚ ಮಾಡೋಕೆ ಬರುತ್ತೆ. ಮಂಚದ್ದೆಲ್ಲ ಡಿಸೈನು ಪಜನ್ ಏನಾಗಲಿ ಮಂಚದ ಕೆಲಸ ಮಾಡ್ತೀವಿ. ವಾಸ್ಕಲ್ಗಳು ಜೋಡಿಸ್ತೀವಿ. ಆಮೇಲೆ ಫ್ರೇಮ್ಗಳು ಪಿನ್ನಿಕ್ಬೇಕು ಅಂತಂದರೆ ಫ್ರೇಮ್ಗಳಿಗೂ ಪಿನ್ನಿಕ್ಕಿ ಆನೆ ಹೊಡೆದಿಕ್ತೀವಿ ಸರ್. ಚೇರ್ಗಳು ಫರ್ನಿಚರ್ ಆಗಲಿ ಎಲ್ಲ ಕೂಡ್ಸೋದು, ಡೈನಿಂಗ್ ಟೇಬಲ್ ಕೂಡ್ಸೋವು ಎಲ್ಲ ಮಾಡ್ತೀವಿ ಸರ್. ಒಂದು ಮನೆ ಪಾಯ ಹಾಕವ್ರೆ ಅಂತಂದರೆ ಆ ಮನೆಗೆ ವಾಸ್ಕಲ್ಲಿಂದ ಹಿಡ್ದು ಕದ, ಕಿಟಕಿ, ಬಾಗಿಲು ಎಲ್ಲ ಹಿಡ್ದು ವಾರ್ಡ್ರಬ್ ಸಿಸ್ಟಮು ಎಲ್ಲನೂ ಫರ್ನಿಚರಿಂದ ಎಲ್ಲನೂ ಕೆಲಸ ಮಾಡಿಕೊಡ್ತೀವಿ ಸರ್ ನಾವು. ಅವ್ರು ಮಾಡೋ ಕೆಲಸನೂ ನಾವು ಎಲ್ಲನೂ ಒಂದೇ. ಅವ್ರು ತೋರಿಸ್ಕೊಡ್ತಾಯಿದ್ರೆ ಎಲ್ಲ ಮಾಡ್ತೀವಿ. ಅವರೊಬ್ಬರೇ ಒಪ್ಕೊಂಡವ್ರೆ, ಅವರೊಬ್ಬರೇ ಮಾಡಬೇಕು ಅನ್ನೋದಂತೂ ಇಲ್ಲವೇ ಇಲ್ಲ. ಇವತ್ತು ಏನಾನ ಒಂದು ಸ್ವಲ್ಪ ಕೆಲಸ ಬರೋದು ಕಡಿಮೆ ಆಗಿ ದುಡ್ಡು ಕಾಸಿಗೆ ಏನಾನ ತೊಂದರೆ ಆಯ್ತು ಅಂತಂದರೆ ನಿನ್ನಿಂದನೇ ಸಾಲ ಆಗಿದ್ದು ಅಂತಲೂ ಅಂತಾರೆ. ಆದರೂ ನಾನು ತಲೆಗೆ ಹಾಕ್ಕೊಂಡಿಲ್ಲ. ನಾನು ಮನೆ ಕೆಲಸ ಮಾಡೋದ್ರಾಗ ಒಂದು ಸ್ವಲ್ಪ ಬೇಜವಾಬ್ದಾರಿ ಮಾಡಿರೂ ಅಂಗಡಿ ತ ಕೆಲಸ ಮಾತ್ರ ಎಂದೂ ನಿಲ್ಲಿಸಲ್ಲ. ಅವ್ರೇನು ನೀನೇನು ಮನೆ ತ ಕೆಲಸ ಮಾಡ್ತಾಯಿದ್ದೀಯ ಬಾ ಇಲ್ಲಿ ಕೆಲಸ ಐತೆ ಅಂದರೆ ಆ ಕೆಲಸ ಮನೆ ತಗಳು ಬಿಟ್ಬಿಟ್ಟು ಬಂದು ಇಲ್ಲಿ ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ. ಅವಾಗ ಯಾರನ್ನು ಸಾಯಂಕಾಲ ಹೊಲ್ದ ಕೆಲ್ಸಕ್ಕೆ ಹೋಗ್ತಾಯಿದ್ರೆ ಅವ್ರು ಮಧ್ಯಾಹ್ನ ಮಾಡಿದ್ದು ಅಡುಗೆ ಊಟ ಮಾಡ್ತಾಯಿರ್ಲಿಲ್ಲ ಅವರು, ಬಿಸಾಕೋರು. ಆ ಊಟ ತಂದು ಊಟ ಮಾಡಿದ್ದೀವಿ ನೈಟ್ ಟೈಮ್. ಅಮ್ಮ, ಮಗ, ಯಜಮಾನ್ರು ಮೂವರು ಊಟ ಮಾಡಿ ಮನೆ ಕಡಿದೀವಿ. ಇವತ್ತು 10 ಜನಕ್ಕೆ ಊಟ ಇಕ್ಕೋ ಅಷ್ಟು ಕೆಪಾಸಿಟಿ ದೇವ್ರು ಕೊಟ್ಟವನೆ ಸರ್. ಅವತ್ತಿಗೂ ಇವತ್ತಿಗೂ ಈಗ 10 ಜನ ಅಲ್ಲ 100 ಜನ ಬರಲಿ ಹೆದರ್ಕೊಳಲ್ಲ. ಅವಾಗ ಯಾರನ್ನ ನೆಂಟರು ಬಂದರೆ ಅಂದರೆ ಒಂದು ಸ್ವಲ್ಪ ಭಯ ಆಗೋದು, ಯಾಕಪ್ಪ ಬರ್ತಾರೆ ಅನ್ನೋ ಅಷ್ಟು ಭಯ ಆಗೋದು. ಈಗ ಅವ್ರ ಯಜಮಾನ್ರ ಜೊತೆ ಕೆಲ್ಸಕ್ಕೆ ಹೋಗಿ ಚೆನ್ನಾಗಿ ದುಡ್ಡು ಕೂಡಿಕೊಂಡವಳಪ್ಪ, ಬುದ್ಧಿವಂತೆ, ಆಚೆಗೆ ಹೋಗ್ದಂಗೆ ದುಡ್ಡು ಕೂಡಿಕೊಂಡು ಚೆನ್ನಾಗಿ ಆಗವ್ರೆ, ಮಗನಿಗೆಲ್ಲ ಮಿಲ್ ಹಾಕ್ಕೊಟ್ಟವ್ರೆ, ಮಗನೂ ಆಚೆಗೆ ಬಿಡ್ದಂಗೆ ಮಗನಿಗೂ ಅಂಗಡಿ ಹಾಕ್ಕೊಟ್ಟು ಕೈಯಾಗೆ ಹಿಡ್ಕೊಂಡವಳೆ ಅಂತ ಎಲ್ಲ ಹೇಳ್ತಾರೆ ಸರ್. ಈಗ ಖುಷಿ ಆಗುತ್ತೆ ಅವರೆಲ್ಲ ಹೇಳೋದಕ್ಕೆ. ನಮ್ಮ ಮನೆಗೂ ಅವರು ಹೆಮ್ಮೆಯಿಂದ ಹೇಳ್ಕೊಂತಾರೆ, ನನ್ನ ಹೆಂಡ್ತಿಯಿಂದನೇ ಇಷ್ಟ ಆಗಿದ್ದು ಅಂತ ಅವ್ರು ಹೇಳ್ಕೊಂತಾರೆ. ಅದು ಖುಷಿ ಸರ್ ನನಗೆ.